ಪೆಟ್ರೋಲ್ ರೇಟ್ ಎಷ್ಟು ಇಲ್ಲಿ ಕಮ್ಮಿನೇ ಇರ್ಬೋದು ಇಲ್ಲಿ. ನೀವು ಹೊರ್ನಾಡ್ ಸೈಡ್ ಬಂದರೆ ಐದು ಐದು ಪ್ಲೇಸಸ್ ನೋಡ್ಬೋದು ಕರೆಕ್ಟಾಗಿ. ಏನು ಬರೀ ಆಫ್ ರೋಡೇ ಹೋಯ್ತಪ್ಪ ಇವತ್ತು. ಎನ್ ಎಚ್ ಸೆವೆಂಟಿ ಫೈವ್ ಆಯಿತು, ಚೆನ್ನಾಗೈತೆ ರೋಡ್ ಅನ್ನೋಕ್ಕೆ. ಈ ಗೂಗಲ್ ಆಂಟಿ ನಂಬಕ್ಕಾಗಲ್ಲ ಕಣೋ ಒಂದೊಂದ್ಸಲಿ. ಲೋ ಜನಕ್ಕೆ ಆ ಸೈಡ್ ಇನ್ನೊಂದು ಊರು ಐತಂತೆ, ಆ ಊರಿಗೆ ಇದು ಇದೊಂದೇ ಅಂತೆ ರೂಟ್ ಇರೋದು. ಹಾನ ಆಯ್ತು ನೋಡು. ಸೊ ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವ್ಲಾಗ್ಗೆ ಸುಸ್ವಾಗತ. ಸೊ ಟೈಮ್ ಬಂದು ಐದು ಕಾಲು, ಸನ್ಸೆಟ್ ಬೇರೆ ಇಲ್ಲೇ ಆಯಿತು. ಇವಾಗ ಫ್ಯೂಲ್ ಹಾಕ್ಸ್ಕೊಂಡು ಎಲ್ಲೊಟ್ಟಿ ಅಂದರೆ
ಪೆಟ್ರೋಲ್ ಹಾಕ್ಸಲ್ವಾ?
ಹಾಕ್ಸ್ಬೇಕು ಹಾಕ್ಸ್ಬೇಕು Kalasa bridge, hanging bridge, ಅದಕ್ಕೆ ಹೋಗ್ಬೇಕು. ಸೊ ಇಲ್ಲಿ ಪೆಟ್ರೋಲ್ ರೇಟ್ ಎಷ್ಟು ಇಲ್ಲಿ ಕಮ್ಮಿನೇ ಇರ್ಬೋದು ಇಲ್ಲಿ. ನೀವು ನೂರ ಎರಡು ಕಣೋ
ಮತ್ತೆ ಅದೇ
ಫುಲ್ ಟ್ಯಾಂಕ್ ಹಾಕಿ. ಬೋರ್ಡ್ ಮೇಲೆ ಏನು ನೋಡಿದ್ ಮತ್ತೆ ನಾವು ಅಲ್ಲಿ ನೋಡಲ್ಲಿ ಬೋರ್ಡಲ್ಲಿ ಎಷ್ಟು ಹಾಕವ್ರ?
ಹ್ಞೂ ಎಪ್ಪತ್ತೆರಡು ರೂಪಾಯಿ.
ಎಪ್ಪತ್ತೆರಡು ಪಾಯಿಂಟ್ ಸಿಕ್ಸ್ಟಿ ಫೋರ್ ಪೈಸೆ.
ಅರವತ್ತೆರಡು ಪೈಸೆ.
ಎಷ್ಟು ವರ್ಷದ ಡೇಟಾ ಅದು ಗೊತ್ತಿಲ್ಲ. ನಾನು ಎಪ್ಪತ್ತೆರಡು ಅಂದ್ಕೊಂಡು ಅಲ್ಲೇ ನೋಡ್ತಾನೆ ನೋಡಿ ನೂರ ಎರಡು ರೂಪಾಯಿ ಐತೆ ಪೆಟ್ರೋಲ್ ರೇಟ್ ಇಲ್ಲಿ ಇಲ್ಲೂ. ನಾನು ಶಾಕ್ ಆಗೋದಪ್ಪ ಅದು ನೋಡಿದ ತಕ್ಷಣ ಬೋರ್ಡು ನೋಡಿದ ತಕ್ಷಣ ಎಪ್ಪತ್ತೆರಡು ರೂಪಾಯಿ ಪರವಾಗಿಲ್ಲ, ಇಪ್ಪತ್ತು ರೂಪಾಯಿ ಕಮ್ಮಿ, ಇಪ್ಪತ್ತಲ್ಲ ಈ ಮೂವತ್ತು ರೂಪಾಯಿ ಕಮ್ಮಿ, ಮೂವತ್ತು ರೂಪಾಯಿ ಪೆಟ್ಟಿ ಕಮ್ಮಿ ಪೆಟ್ರೋಲು. ನಾನು ಪ್ಲ್ಯಾನ್ ಹಾಕಿದ್ದೇನು ಹೇಳು, ಫು ಹಾಂ ಇಲ್ಲೆಲ್ಲ ಇಲ್ಲೆಲ್ಲ ಫುಲ್ ಓಡಾಡ್ಬಿಟ್ಟು ವಾಪಸ್ ಬೆಂಗಳೂರಿಗೆ ಯಾವಾಗ ಹೋಯ್ತೀವೋ ಇದಕ್ಕೂ ಫುಲ್ ಟ್ಯಾಂಕ್ ಹಾಕ್ಸಿ ಮೂರು ಬಾಟ್ಲಿ ತುಂಬಿಸ್ಕೊಂಡು ಹೋಗೋಣ ಅಂತ ಅನ್ಕೊಂಡಿದ್ದೆ. ಎಪ್ಪತ್ತೆರಡು ರೂಪಾಯಿ ಪೆಟ್ರೋಲ್ ಅಂದರೆ ಅದು ನೋಡಿದ್ರೆ ಎಷ್ಟೋ ಆಗೋಯ್ತು. ಸೊ ಹೋದ ವ್ಲಾಗಲ್ಲಿ ಕ್ಯಾತನ್ ಮಕ್ಕಿ ನೋಡಿದ್ರಲ್ಲ ಸ್ನೇಹಿತರೆ, ಏನು ಆಫರ್ ಹೊಡಿತಂದರೆ ಈ ಡಿಯೋದಲ್ಲಿ ಹತ್ಸ್ಬಿಡಿ ಹತ್ಸಿ ಅಂದರೆ ಟೈಯರ್ ಒಂಚೂರು ಏನೂ ಆಗಿಲ್ಲ. ಫುಲ್ಲು ಅಲ್ಲಿಂದ ಹೋಗಿ ಬಂದು ಕೈ ಕೈ ಎಲ್ಲ ನೋವ್ತಾಯಿತ್ತು. ಸೊ ಅದಕ್ಕೆ ಸ್ವಲ್ಪ ರೆಸ್ಟ್ ಮಾಡಿ ರೂಮಲ್ಲಿ. ಸೊ ಇವಾಗ Kalasa ಬ್ರಿಡ್ಜ ಹತ್ರ ಹೊರಟಿದ್ದೀವಿ, ನೋಡೋಣ ಅದು ಹೆಂಗಿರುತ್ತೆ. ಸೊ ಜಸ್ಟು ಹೊರನಾಡು ದೇವಸ್ಥಾನದಿಂದ ಇಲ್ಲಾಂದರೆ ನಾವು ಎಲ್ಲಿ ಬುಕ್ ಮಾಡಿದ್ದೀರಿ ಲಾಡ್ಜು ಅಲ್ಲಿಂದ ಏಳು ಕಿಲೋಮೀಟ್ರ್ ಇದೆ. ಅಂದರೆ ನೀವು ಹೊರನಾಡು ಸೈಡ್ ಬಂದರೆ ಐದು ಐದು ಪ್ಲೇಸಸ್ ನೋಡ್ಬೋದು ಕರೆಕ್ಟಾಗಿ. ಯಾವ್ದ್ಯಾವುದು ಅಂದರೆ ಫಸ್ಟ್ ಬಂದು ಟೆಂಪಲ್ಲು ಹೊರ ಹೊರನಾಡು ಶ್ರೀ ಅನ್ನಪೂರ್ಣೇಶ್ವರಿ ಸನ್ನಿಧಿ ಅದೊಂದು. ಆಮೇಲೆ ಕ್ಯಾತನ್ಮಕ್ಕಿ ಗುಡ್ಡ ವ್ಯೂ ಅದು. ಅದಾದಮೇಲೆ ಸೂರ್ಮನೆ ಫಾಲ್ಸ್ ಒಂದಿದೆ. ಸೂರ್ಮನೆ ಫಾಲ್ಸ್ ಆದಮೇಲೆ Kalasa ಬ್ರಿಡ್ಜು, Kalasa ಬ್ರಿಡ್ಜ್ ಆದಮೇಲೆ ಅಂಬಾ ತೀರ್ಥ ಅಂತ ಒಂದು ರಿವರ್ ಐತೆ, ಅದೊಂದು ರಿವರ್. ಐದು ಪ್ಲೇಸ್ ಕರೆಕ್ಟಾಗಿ ಹತ್ರದಲ್ಲಿ ಇರೋದು ಅಂದರೆ ಹತ್ತು ಕಿಲೋಮೀಟ್ರ್ ಒಳಗಡೆ ಇರೋದು. ಇನ್ನು ಇಲ್ಲಿಂದ ಕುದುರೆಮುಖಕ್ಕೂ ಐವತ್ತೆರಡು ಕಿಲೋಮೀಟ್ರ್ ಇದೆ.
ವಿಜಯವಾಣಿ ವಿಜಯವಾಣಿ. ನಾನು ಅದಕ್ಕೇನೆ ಎಪ್ಪತ್ತೆರಡು ರೂಪಾಯಿ ಪೆಟ್ರೋಲ್ ಲೀಟ್ರ್ ಹೋದ್ರೆ ಮೂರು ಬಾಟ್ಲಿ ನಾವೇನು ರೂಮಲ್ಲಿ ಇಕ್ಕಿದ್ರಿ ಅದು ಬಿಸ್ಲೇರಿದು ಮೂರು ಬಾಟ್ಲು ಮೂರು ಲೀಟ್ರು, ಅಲ್ಲಿಗೆ ಎಷ್ಟಾಯ್ತು? ನೈಂಟಿ ರುಪೀಸ್ ಉಳೀತು.
ಇನ್ನ ಒಂದು ಫುಲ್ ಟ್ಯಾಂಕ್
ಹಾಂ, ಇನ್ನೊಂದು ಇನ್ನೊಂದು ಬಾಟ್ಲಿಗೆ ಬಂದಿರೋದು ನೋಡಿ. ಇವಾಗ ಬಿಸಿಲು ಸಖತ್ ಬಿಸಿಲಪ್ಪ ಇಲ್ಲಿ. ಹಾಂ ಹಾಂ ಬೆಳೆ ಹನ್ನೊಂದು ಗಂಟೆ ಸ್ಟಾರ್ಟ್ ಆದರೆ ಐದು ಗಂಟೆವರೆಗೂ ಕರೆಕ್ಟಾಗಿ ಬಿಸಿಲುಗಳು ಸಖತ್ ಸೆಕೆ ಇರುತ್ತೆ.
ಅಷ್ಟೇ ಚಳಿ.
ಹಾಂ, ಐದು ಗಂಟೆ ಆರು ಗಂಟೆ ಮೇಲೆ ಫುಲ್ಲು ಚಳಿ. ಸಾಯಂಕಾಲ ಐದು ಆರು ಗಂಟೆ ಚಳಿ ಸ್ಟಾರ್ಟ್ ಆದರೆ ಇನ್ನು ಮಾರನೇ ದಿವಸ ಬೆಳಗ್ಗೆವರೆಗೂ ಇರುತ್ತೆ ಚಳಿ, ಎಂಟು ಗಂಟೆವರೆಗೂ. ಈ ಎರಡೆರಡು ಐತೆ ಕಣ ಬ್ರಿಡ್ಜ್, hanging bridge.
ಹಾಂ
ಇಲ್ಲೊಂದು ಐತೆ ಮತ್ತು ಇನ್ನೊಂದು ಇಲ್ಲಿಂದ ಒಂದು ಮೂರು ಕಿಲೋಮೀಟ್ರ್ ಬಿಟ್ಟು ಇನ್ನೊಂದು ಐತೆ. ಏನು ಬರೀ ಆಫ್ ರೋಡೇ ಹೋಯ್ತಪ್ಪ ಇವತ್ತು. ಹಾಂ,
ಹಾಂ
ಇಲ್ಲಿ ಇಲ್ಲದೇನು ಪಕ್ಕ ಐತೆನಾ?
ಪರವಾಗಿಲ್ಲ ಈಗ ಸ್ವಲ್ಪ.
ಹಲೋ, ಪಕ್ಕ ಐತಾ ಇಲ್ಲಿ?
ಹಾಂ ಮ್ಯಾಪ್ ಐತಾ?
ಮ್ಯಾಪ್ ಐತೆ
ಯಾರ ಐತೆ.
ಅಲ್ಲ, ಇರಬಾರ್ದು.
ಗೂಗಲ್ ಅಂಟಿ ನಂಬೇಕಾ?
ಗೂಗಲ್ ಆಂಟಿ ನಂಬೇಕು ಅದು ಇಂಥ ಈ ಸಂಧಿಗೆ ಬಂದ್ಬಿಟ್ಟು ನಂಬೇಕಾ? ಹಾ,
ಹಾಂ
ಇಳಿ ಸಂದೀಪ್, ಇಳಿ ಇಳಿ.
ಹಾಂ ಯಾಕೆ
ಏ ಆಗಲ್ಲಲ್ಲಿ ಇಲ್ಲಿ.
ಏನಾಗಲ್ಲ, ಚೆನ್ನಾಗೈತೆ ರೋಡು.
ಏನು ಚೆನ್ನಾಗೈತೆ ಏನಿದು?
ಅವ್ರ ಥರ ಏನಿಲ್ಲ, ಕಲ್ಲು ಮುಳ್ಳು ಎಲ್ಲ.
ಏನು ಎನ್ ಎಚ್ ಸೆವೆಂಟಿ ಫೈವ್ ಇದು ಚೆನ್ನಾಗೈತೆ ರೋಡ್ ಅನ್ನಕ್ಕೆ.
ಹ್ಞೂ ಇದು ಎನ್ ಎಚ್ ಇದ ಇದು O R.
ಹಾಂ, ಯಾವುದು? O ಆರ ಓ ಜಿ ಅನ್ನು ಏನು ಓ ಆರ್ ಅಂದರೆ?
ಹಾಂ ಅಲ್ಲ, O R off road,
of road ಅಲ್ಲ, ಓ ಎಫ್ ಅದು.
off road twenty seven ಇದು.
ಆಫ್ ರೋಡ್ ಟ್ವೆಂಟಿ ಸೆವೆನ್ ಅಂತೆ. ಹಾಂ, ಏನೋ ಹೇಳ್ಬಿಟ್ಟೆ ಅಲ್ಲಿ. ಓ, ಎಲ್ಲಿ ಕರ್ಕೊಂಡು ಹೋಗ್ತಾವ ಇದು? ಹೋಯ್ತಾನೆ ಇದ್ದೀವಿ. ಇಲ್ಲಿ ಯಾವ್ದೋ ಮನೆ ಬೇರೆ ಕಟ್ತವ್ರೆ ಮೇಲೆ.
ರೋಡು ರೋಡ್ ಚೆನ್ನಾಗೈತೆ, ರೋಡ್ ಮಾಡೋರೆ.
ಹಾಂ, ಇದು ಬೆಂಗಳೂರು ಮೈಸೂರು ಹೈವೇ, ಇದು ಬೆಂಗಳೂರು ಮೈಸೂರು ಹೈವೇ.
ಹಾಂ ಹಾಂ
ಓ ನೋಡಿ ಇಲ್ಲಿ ಇಲ್ಲಿ ಇಲ್ಲಿ. ಓ ಅಪ್ಪ.
ಅಲ್ಲಿಗೆ
ಹಾಂ,
ನೋಡೋಣ ಕಣ, ಅನ್ಎಕ್ಸ್ಪೆಕ್ಟೆಡ್ ಅಲ್ಲ.
ಏ ಗೂಗಲ್ ಆಂಟಿ ನಂಬಕ್ಕಾಗಲ್ಲ ಕಣೋ ಒಂದೊಂದ್ಸಲಿ. ಲೋ,
ನೋಡೋದು ಯಾವ್ದೋ ಬರ್ತೈತೆ ಗಾಡಿ.
ಯಾರ ಕಾಣಿಸ್ಕೊಂಡ್ರಪ್ಪ ಯಾವ ಒಂದು ಅವ್ರೇನು ಟೂರಿಸ್ಟರ್ ಅವರು? ಯಾರು ಮಾಮೂಲಿ ಜನಗಳು ಇಲ್ಲಿ ಓಡಾಡ್ತಿರೋರು ಅವರು.
ಹಿಂಗ ಹಿಂಗ
ಹಿಂಗೆ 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 ಸ್ಟ್ರೈಟು.
ಜೀಪ್ ಹೋಗೈತೆ.
ಜೀಪಾ ಎಲ್ಲಿ ಹೆಂಗೆ ಗೊತ್ತಾಗುತ್ತೆ?
ಹಾಂ, ಇಲ್ಲೇ
ಏನಿದು ತೋಟಗಾರಿಕೆ.
ಹೋಯ್ತಾ ಇದೀವೇನೋ ಕರೆಕ್ಟಾಗಿ?
ಹೋಗು ನೀನು ಸುಮ್ಮನೆ ಇರಪ್ಪ ನೀನು. ಎಲ್ಲಿ ನೋಡಿದ್ರೆ ಯಾವ ನದಿನ ಕಾಣಿಸ್ತಿಲ್ಲ ಏನಿಲ್ಲ. ಈ ಗೂಗಲ್ ಆಂಟಿ ಬೇರೆ ನಂಬಕ್ಕೆ ಆಗಲ್ಲ ಒಂದೊಂದ್ಸಲಿ.
ಸ್ವಲ್ಪ ದೂರ ಅಷ್ಟೇ, ಐದು ನಿಮಿಷನಾ?
ಎಲ್ಲೋ ಕಾಣಿಸ್ತಾನೆ ಇಲ್ಲ ನೀರು.
ನೀರು ಕಾಣಿಸಲ್ಲ ನಡ್ಯಾ.
ಏನಾಯ್ತು ಇಲ್ಲಿ? ಹಂದಿ ಹಂದಿ ತಳಿ ಇದು ತರಬೇತಿ ಕೇಂದ್ರ.
ಹಾಂ,
ಓ, ಇದಕ್ಕೂ ಸ್ಕೂಲ್ ಐತಪ್ಪ, ಎಜುಕೇಷನ್ನು.
ಅಂದೀಗ?
ಹಾಂ, ಹಂದಿಗೆ ಹಂದಿ ಮೇಲೆ ತಳಿ ತಳಿ ನೋಡಿದ್ಯಾ ಅದೆಲ್ಲ?
ಹಾಂ ಹಾಂ ಹಾಂ.
ನೋಡಿಲ್ವಾ? ಶಿವಮೊಗ್ಗ ಊರು ಅಂತ ಅದು ಏನು ನೋಡಿದ್ಯಾ?
ಏಯ್ ನಡ್ಯಾ,
ಅಲ್ಲಿ ಇಡ್ತಾ ನೋಡಲ್ಲಿ, ಅಲ್ಲೇ ಇದು ಪೋಲ್ಟ್ರಿ.
ಇದು ನೋಡಿ ನಿಮ್ದು.
ಹ್ಞೂ ನೋಡು, ಹಂದಿ ಅಂತ ಹಾಕೋರಲ್ಲ ಅಲ್ಲಿ.
ಹಾಂ,
ಹಂದಿ ಅಂತ ಏನು ಹೇಳು?
ಹಂದಿ ಪಿಗ್.
ಹಾಂ, ಅದು ಅಷ್ಟಾದ್ರೂ ಗೊತ್ತಲ್ಲ.
ನಾನು ಇನ್ನಷ್ಟು ದಡ್ಡ ಅಲ್ಲ ಕಣ.
ಲೋ ಎಲ್ಲೋ ಸಂದೀಪ ಅಲ್ಲಿ ಅದ ಕಾಡೊಳಗೆ ಬಂದೀವಿ ಕಣೋ.
ಹಾಂ,
ಇಲ್ಲಿ ಯಾವ ಬ್ರಿಡ್ಜು?
ಬೈಕೆಲ್ಲ ನಿಲ್ಸವ್ರೆ
ಏ ಯಾರ ಮನೆಯವ್ರು ಇರ್ತಾರೆ ಇಲ್ಲಿ.
ಈ ಮನೆಯವ್ರೆ.
ಏನಿದು ಇದು ಎರಡು ಹಿಮಾಲಯಗಳು ನಿಂತೈತೆ. ಲೋ ಸಂದೀಪ, ಏ ಇದೆಲ್ಲ ಕರ್ಕೊಂಬರ್ತೈತೆ ಕಣೋ ಇದು ಬೇರೆ ಕಡೆ.
ನಡಿ ನಡಿ, ಆಯ್ತು, ಇವರೇ ಮುಂದೆ.
ಅಪ್ಪ ಹ್ಞೂ ಕಣ, ಐತೆ ಐತೆ.
ಹಾಂ ಹಾಂ
ರೆಡಿ ಮಾಡ್ತಾ ಬಿಡ್ತಾರಾ? ಹಾಂ ಬಿಡ್ತಾರಾ?
ಹ್ಞೂ ಕಣ.
ಇಲ್ಲಿಂದ ಎಂಟ್ರಿ ಆದರೆ ಅಲ್ಲರ್ಗ.
ಹಾಂ
ಓಹೋ, ಇಳಿ ನೋಡೋಣ ಹೋಗಿ. ಪಾ ನೋಡಿ ಯಾವ್ದೋ ಕಾಳು ತುಕ್ಕೆಲ್ಲ ಹಿಡ್ದೋಗೈತೆ, ಬಿದೋ ಹಂಗೈತೆ ಇದು. ಸೊ ಸ್ನೇಹಿತರೆ, ಇದನ್ನೇ Kalasa bridge ಅಂತ, hanging bridge. ಸೊ ಆ ಅಂಕಲ್ ಹೇಳ್ದಂಗೆ ಇಲ್ಲಿ ಟೂರಿಸ್ಟ್ ಬರ್ತಾರಂತೆ. ಅಂದರೆ ಏನೋ ಇವಾಗ ಇಲ್ವಂತೆ. ಅಂದರೆ ಈ ಬ್ರಿಡ್ಜ್ ಏನಕ್ಕಂದರೆ ಆ ಸೈಡ್ ಇನ್ನೊಂದು ಊರು ಐತಂತೆ, ಆ ಊರಿಗೆ ಇದು ಇದೊಂದೇ ಅಂತೆ ರೂಟ್ ಇರೋದು. ಸೊ ಹಿಂಗೆ ಎಲ್ಲ ಓಡಾಡ್ತಾರಂತೆ. ಅವೆಲ್ಲ ಇನ್ನೊಂದು ಬ್ರಿಡ್ಜ್ ಇದೆಯಂತೆ ಆ ಸೈಡು. ಆ ಸೈಡೆಲ್ಲ ನೀರು ತುಂಬೋದ್ರೆ ಎಲ್ಲ ಜನಗಳೆಲ್ಲ ಹಿಂಗೆ ಅಂತೆ ಓಡಾಡೋದು ಅವ್ರು ಹೇಳಿದ್ರಲ್ಲ. ನೋಡಿ ಹೆಂಗಿದೆ ವ್ಯೂ, ಕೇಡೆ ನೋಡ್ರಿ ಕೇಡೆ. ಮೀನುಗಳೆಲ್ಲ ಐತಲ್ಲ ಇಲ್ಲಿ.
ಹ್ಞೂ
ಅಲ್ಲಿ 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 ನೋಡಿ ಎಗುರ್ತಾವ ನೋಡಲ್ಲಿ ಮೀನುಗಳು.
ಮಸ್ತಾಗೈತೆ ಪ್ಲೇಸ್ ಅಂತೂ.
ಹ್ಞೂ
ಹಿಂಗೆ ಕಟ್ಟೋರು ನೋಡಿ.
ಯಾರೂ ಇಲ್ಲ ನೋಡು. ಬ್ರಿಡ್ಜ್ ಹೆಂಗೆ ಕಟ್ಟವ್ರು ನೋಡು, ಎಷ್ಟು ಸ್ಟ್ರಾಂಗಾಗಿ ಕಟ್ಟವ್ರೆ.
ಇದು ನೋಡಿ, ಇದು ಹಿಂಗಿಂದ ಬಂದು ಹಿಂಗೋಗೈತೆ.
ಹ್ಞೂ
ದಾರ ನೋಡಿ ಎಷ್ಟು ದಪ್ಪ ಐತೆ.
ದಾರ ಅಲ್ಲ ಅದು, ಹಗ್ಗನೂ ಅಲ್ಲ ಅದು, ಅಲ್ಯೂಮಿನಿಯಂ ಅದು.
ಹಗ್ಗ ಇನ್ನೇನು ಏನು
ಅಲ್ಯೂಮಿನಿಯಂ ದಾರ ಅಲ್ಲ ಕಣೋ,
ಇಲ್ಲ
ದಾರನ ಅದು.
ಬಾಪ
ಹಾಂ
ಬಿಟ್ಟು ಬಾ.
ಲೈ ನಡಿಯಲೇ ಅಲ್ಯೂಮಿನಿಯಂ ಲೈ.
ಏನ್ಲೇ
ಹಾಂ ಹಾಂ, ದಾರ ಕಟ್ತಾ, ದಾರ ಕಟ್ಟ ಇಷ್ಟು ಕಟ್ಟಿ ಇರುತ್ತಾ?
ದಾರ ಬಂದರೆ ಕಾಣಿಸ್ತು.
ಫುಲ್ ಕಬ್ಬಣನೇ ಮಾಡಿರುತ್ತೆ, ಕಬ್ಬಣದಲ್ಲಿ. ಇದು ಮಾತ್ರ ಕಾಂಕ್ರೀಟ್ದು.
ಇದನ್ನು ಕಾಂಕ್ರೀಟ್ ಅಲ್ಲ, ಚೆನ್ನಾಗೈತೆ.
ಚೆನ್ನಾಗೈತೆ. ಇದೇ ಥರ ಇನ್ನೊಂದೈತಪ್ಪ, ಇನ್ನು ಇನ್ನೊಂದೈತೆ ಇದೇ ಥರ ನೋಡಿ ಇಲ್ಲೇ.
ಹ್ಞೂ
ಇದೇ ಶೂಟು ಸ್ಟುಡಿಯೋ ಕೆಲಸ ಮಾಡ್ತೀಯಲ್ಲ, ಯಾವ ವೆಡ್ಡಿಂಗ್ ಶೂಟ್ ಬಂದರೆ ಮಧ್ಯೆ ಒಂದು ಬೋಟ್ ಹಾಕ್ಸ್ಬಿಡು, ಡ್ರೋನ್ ಶಾಟ್ ತೆಗ್ಸು.
ಹ್ಞೂ ಹ್ಞೂ ಇಲ್ಲಿಂದ ತಳ್ಬಿಡು, ಇಲ್ಲಿಂದ ತಳ್ಬಿಡು.
ಹಾಂ, ಏನಕ್ಕೆ ತಳ್ತೀಯಾ? ಇಳಿಬೋದು ಕಣೋ, ಇಳಿಯೋಕೆ ದಾರಿ ಇರ್ತವೆ.
ಅಲ್ಲಿ ಅಲ್ಲಿ ಅಲ್ಲಿ
ಎಲ್ಲಿ? ಅಯ್ಯ ಅಲ್ಲಿಂದ ಆಗಲ್ಲ ನೋಡು.
ಅಲ್ಲಿ ಮೆಟ್ಲೈತೋ, ಅಲ್ಲಿಂದ ಇಳಿಬೋದು. ಒಂದು ಡೈ ಹೊಡೆದ್ರೆ ಸಾಕು.
ಎಲ್ಲಿಂದ ಮೆಟ್ಲೈತಾ?
ಹ್ಞೂ, ಇಲ್ಲಿಂದ ಮೆಟ್ಲೈತೆ, ಮೆಟ್ಲು ಇಳಿದು ಅಲ್ಲಿ ಬಂದು ಅಲ್ಲಿ ಇಳಿಯೋದು.
ಹಾಂ ಹ್ಞೂ, ಡ್ರೋನ್ ಶಾಟ್ ಸಖತ್ತ ಬರುತ್ತೆ ನೋಡು.
ಹ್ಞೂ
ಆನ ಆಯ್ತಾ ನೋಡು, ಆನಲ್ಲಿ ಐತಾ?
ಏನದು ಝೀರೋ. ಹಾಂ, ರೆಡ್ ಲೈಟ್ ಬರ್ತೈತಲ್ಲ.
ಬರ್ತೈತೆ ರೆಡ್ ಲೈಟು. ಸೊ ನೋಡೋದ್ರಲ್ಲ ಸ್ನೇಹಿತರೆ, ಇದೇ Kalasa ಬ್ರಿಡ್ಜು. ಈ ಬ್ರಿಡ್ಜು ಒಬ್ಬರು ನಡ್ಕೊಂಡು ಹೋದ್ರೆ ಸಖತ್ ಅಲ್ಲಾಡುತ್ತಿದ್ದು. ನಾನು ಹಿಂಗೆ ಹಿಂಗೆ ಅಂದ್ರೆ ಅಲ್ಲಾಡುತ್ತೆ, ಹಿಂಗೆ ಜಂಪ್ ಮಾಡಿದ್ರೆ ಅಲ್ಲಾಡುತ್ತೆ.
ಕಮ್ಮಿ ಎಲ್ಲ ಅಲ್ಲಾಡ್ತೈತೋ.
ಕಮ್ಮಿ ಅಲ್ಲಾಡ್ತೈತಾ?
ಹ್ಞೂ, ಇಲ್ಲ ಇಲ್ಲಿ ಇಲ್ಲಿ
ಓಹೋ, ಸಖತ್ ನೀರು ಜಾಸ್ತಿ ತುಂಬ ಹೋಗುತ್ತಂತ ಇಲ್ಲಿ ನೋಡಿ.
ಇಲ್ಲಿವರೆಗೂ ಬರ್ತದೆ.
ನೋಡಿ, ನೀರೇ ಹರಿತಿಲ್ಲ ಇಲ್ಲಿ, ಜಸ್ಟ್ ನೀರು ನಿಂತ್ಕೊಂಡೈತೆ ಅಷ್ಟೇ. ಇದು ನೀರು ಹರಿತಿಲ್ಲ, ಇದು ಸುಮ್ಮನೆ ನಿಂತ್ಕೊಂಡೈತೆ. ಸೊ ಟೈಮ್ ಬಂದು ಆಗಲೇ ಸಿಕ್ಸ್ ಟ್ವೆಲ್. ಸೊ ಇವಾಗ ಮುಂದಿನ ಕಾರ್ಯಕ್ರಮ ಏನಿಲ್ಲ, ನಾಳೆ ಬೆಳಗ್ಗೆ ಸೂರ್ಮನೆ ಫಾಲ್ಸ್ ಅದೊಂದಿದೆ. ನಾಲ್ಕೇ ಪ್ಲೇಸ್, ನಾಲ್ಕೈದು ಪ್ಲೇಸ್ ಅಷ್ಟೇ ಇರೋದು ಇಲ್ಲಿ. ಸೊ ಅದೊಂದು ಮುಗಿಸ್ಕೊಂಡು ಸೀದಾ ವಾಪಸ್ ನಮ್ಮ ಜರ್ನಿ ಟುವರ್ಡ್ಸ್ ಬ್ಯಾಂಗ್ಳೂರ್. ಪಾ ಇಲ್ಲಿ ಗಾಡಿ ಅಂತ ಎತ್ಕೊಳಕ್ಕಾಗಲ್ಲ, ಇಲ್ಲೇ ನಿಲ್ಲಿಸ್ಬೇಕು ಗಾಡಿನ.
ಹ್ಞೂ
ಆ ಸೈಡ್ ಆ ಸೈಡ್ ಯಾವುದೋ ಒಂದು ಊರೈತಂತೆ, ಸೊ ಅದಕ್ಕೆ ಇಲ್ಲೇ ನಿಲ್ಲಿಸ್ಬೇಕಂತೆ. ಮತ್ತು ಚೆನ್ನಾಗೈತೆ ಒಂಥರ ಬ್ರಿಡ್ಜು.
ಹಾಂ,
ಶೂಟಿಂಗ್ ಮಾಡೋಕ್ಕೆಲ್ಲ ಚೆನ್ನಾಗೈತಪ್ಪ ಇದು.
ಶಾರ್ಟ್ ಮೂವಿ, ಫಿಲಮು ಎಲ್ಲ ತಗೋಬೋದು.
ಅಂದರೆ ಶಾರ್ಟ್ ಮೂವಿ ಫಿಲಮ್ ಅಂತಲ್ಲ, ಆದರೆ ಇದ್ದಿರ್ಬೇಕಪ್ಪ ಅದಕ್ಕೆಲ್ಲ ಸೇಫ್ಟಿ.
ಹಾಂ
ಬೋಟು ಅದು ಮತ್ತು ಇಲ್ಲಿ ಜನಗಳು ಇಲ್ಲಿ ಯಾರು ಇರ್ತಾರೋ ಅವ್ರ ಪರ್ಮಿಷನ್ ತೊಗೊಂಡು ಮಾಡಬೇಕು ಏನೇ ಇದ್ರೂ, ಯಾಕಂದ್ರೆ ಅವ್ರಿಗೆ ಗೊತ್ತಿರುತ್ತೆ ಎಲ್ಲ.
ಹ್ಞೂ
ಆಳ ಎಷ್ಟಿರುತ್ತೆ, ಏನೈತೆ ಒಳಗಡೆ, ಮೊಸಳೆ ಗಿಸುಳೆ ಐತಾ, ಅದೊಂದು ಆ ಪರ್ಮಿಷನ್ ತಗೊಂಡು ಒಂದು ಇಲ್ಲಿ ರಿವರ್ ಮಧ್ಯೆಯಲ್ಲಿ ಬೋಟ್ ಹಾಕಿ ಶೂಟ್ ತಗೋರೆ ಒಂದು ಡ್ರೋನ್ ಶೂಟು ಸಾಕಾಗಿರುತ್ತೆ.
ರೋಡ್ ಇಲ್ಲ ಅನ್ಕೊಂಡು ಬಂದ್ವಿ, ರೋಡ್ ನೋಡ್ರೆ ಇಲ್ಲೇ ಹಿಂಗೈತೆ.
ಹಾಂ ಸೊ ಸ್ನೇಹಿತರೆ, ಇಲ್ಲಿ ಒಂದು ಊಟ ಅಂಗಡಿ ಹುಡ್ಕ್ಬೇಕಂದ್ರೆ ಸಖತ್ ಕಷ್ಟ ಇಲ್ಲಿ. ನಮ್ಗೆ ಇಷ್ಟ ಇದ್ದ ಕಡೆ ಸಿಗಲ್ಲ, ಇವ್ರು ಇಷ್ಟ ಮಾಡೋದು ನಮಗೆ ಇಷ್ಟ ಆಗಲ್ಲ. ವೆರೈಟಿ ಥರ ಇಲ್ಲಿ. ಅದಕ್ಕೆ ನಮಗೇನು ಇಷ್ಟ ಆಗುತ್ತೋ ಫ್ರೈಡ್ ರೈಸ್ನ ಅದೇ ಇರೋದು, ಇನ್ನೇನು ಇಲ್ಲ ಇಲ್ಲಿ. ಫ್ರೈಡ್ ರೈಸು, ನೂಡಲ್ಸು ಇಂತೆ ನಮಗೆ ಅದೆಲ್ಲ ಬೇಕಾಗಿಲ್ಲ ಸದ್ಯಕ್ಕೆ. ಇನ್ನೇನು ಮಾಡೋಕ್ಕಲ್ಲ, ಫ್ರೈಡ್ ರೈಸ್ ತೊಗೊಂಡ್ರಿ. ಸೊ ರೂಮ್ ಸೈಡ್ ಹೊರಟಿದ್ದೀವಿ ಹುಡ್ಕಕ್ಕೆ. ಒನ್ ಅವರ್ ಹುಡ್ಕಿದ್ದೀವಿ ಸ್ನೇಹಿತರೆ, ಕರೆಕ್ಟಾಗಿ ಒನ್ ಅವರ್ ಅರ್ಧ ಗಂಟೆ ಹುಡ್ಕೊಂಡಿದ್ದೀವಿ ಅಲ್ಲೇನಾ?
ಹಾಂ,
ಹಾಂ
ಏನಕ್ಕೆ ಸುಮ್ ಸುಮ್ಮನೆ ಆನ್ ಮಾಡ್ತೀಯ ಯಾಕೋ?
ಹಾಂ ಏನೋ ಹೇಳ್ದಲ್ಲ.
ಅದೇ ಏನಕ್ಕೆ ಸುಮ್ ಸುಮ್ಮನೆ ಆನ್ ಮಾಡ್ತೀಯ?
ಅದೇನು ಮೇಲೆ ಏನದು ಏನದು ಲೈಟ್ಗಳು ಬರ್ತೈತಲ್ಲ ಅಲ್ಲಿ, ಏನು ಬಿಲ್ಡಿಂಗ್ಗಳ?
ಆಮೇಲೆ ಹ್ಞೂ ಹ್ಞೂ
ಹಾಂ ಅಷ್ಟು ಹೈಟ್ ಐತಾ?
ಬಿಲ್ಡಿಂಗ್ ಮನ್ಯಾಗ ಸಣ್ಣ ಸಣ್ಣ ಮನೆ.
ಅಯ್ಯೋ ಅಲ್ಲೆಲ್ಲ ಐತಾ ನಮ್ಮ ಮನೆಗಳು?
ಅದೇ ಜೆ ಸಿ ಬಿ ಅದು,
J C P
red colour light. ಹ್ಞೂ,
ಹೆಂಗೆ ಹೇಳ್ದೆ ನೀನು ಜೆ ಸಿ ಪಿ ಅಂತ? ಏ ಅಲ್ಲ ಕಣೋ, ಅಷ್ಟು ಮೇಲ್ ಮೇಲೆ ಲೈಟ್ ಬರ್ತೈತೆ, ಮೇಲೆ ಬೆಟ್ಟದ ಮೇಲೆಲ್ಲ ಮನೆಗಳೈತಾ? ಎಲ್ಲಿ ನೋಡಪ್ಪ, ಯಾರಪ್ಪ ಇದು ಹುಡುಗಿನ? ಏನೋ ನಿಂತ್ಕೊ ಮಾತಾಡ. ಹಾಂ ಅದೇನು ಧೈರ್ಯಗಳು ಬರುತ್ತೋ ಒಬ್ಬೊಬ್ರೆ ನಿಂತ್ಕೊಂತ ಕತ್ಲು ರೋಡ್ ಕತ್ಲು ರೋಡಲ್ಲಿ.
ಹಿಂದೆ ತಿರ್ಗದ ಕಾಣಿಸ್ತಾನೆ ಇಲ್ಲ. ಅಭ್ಯಾಸ ಕಾಣೋ,
ಹಾಂ ಅಭ್ಯಾಸ ಅಲ್ಲ, ಇವ್ ನನ್ನ ಲೈಫ್ ಲೈಟ್ ಆಫ್ ಮಾಡ್ದೆ ಇಲ್ಲಿ ಏನು ಕಾಣಿಸಲ್ಲ ಇಲ್ಲಿ ರೋಡು.
ಅಭ್ಯಾಸ. ಹ್ಞೂ, ಹಿಂದೆ ಟೈಮ್ ಚೆನ್ನಾಗಿ ಮುಗಿಸ್ಬಿಟ್ಟು ಹಿಂದೆ ಟೈಮ್.
ಹಾಂ ಅದು ಏನು ಅದೇನು ದರಿದ್ರ ನಮ್ಮ ಮಕ್ಕಳಿಗೆ ರಾತ್ರಿ ರಾತ್ರಿ ಒಬ್ಬ ಒಬ್ಬರೇ ನಿಂತ್ಕೊಂಡ್ರೆ ಅಲ್ಲಿ ನೋಡಿ, ಹಿಂದೆ ತಿರುಗಿ ನೋಡಲ್ಲಿ ಈಗ ಫುಲ್ ಕತ್ಲೆ ಐತೆ.
ಹಾಂ,
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದು ನಮ್ಮ ಮೂರನೇ ಮೂರನೇ
ಎಷ್ಟು ಸತಿ ಹೇಳ್ತೀಯ ನೋಡಿದ್ರಲ್ಲ ಸ್ನೇಹಿತರೆ, ನೋಡಿದ್ರಲ್ಲ ಸ್ನೇಹಿತರೆ, ಅವ್ರು ನೋಡಿ ನೋಡಿ ಬೇಜಾರಾಗ್ಬಿಡ್ಬೇಕು.
ಯಾಕೋ?
ಹೋಗಿ ನಿಲ್ಸು, ಹೋಗಿ ನಿಲ್ಸು.
ಹಾಂ ನಿಲ್ಲಿಸ್ತೀನಿ ಬಿಡು, ನೀನು ಹೋಗಿ ನೀನು.
ಹಾಂ ಸರಿ ಆಯ್ತು.
ನಂಗೆ ನಂತರಲ್ಲ, ನಾ ಇಲ್ಲೇ ಬಿಡ್ತೀನಿ. ಹಾಂ ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದು ನನ್ನ ಮೂರನೇ ವ್ಲಾಗ್ ಮುಕ್ತಾಯ. ಸೊ ಎಷ್ಟೊಂದು ದಿವಸ ಆಯಿತು ವ್ಲಾಗ್ ಹಾಕಿರಲಿಲ್ಲ ಯಾವುದೇ ಥರದ್ದು. ಸೊ ಹೋಗಿ ಊಟ ಮಾಡಿ ಮಲ್ಕೊಳ್ಳೋದು ಯಾವಾಗ. ಪಾ ಸಖತ್ ಚಳಿ. ಸೊ ದಯವಿಟ್ಟು ಆ ವಿಡಿಯೋ ನೋಡ್ತಾ ಇರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಮಾತ್ರ ಮರಿಬೇಡ್ರಿ. ಮತ್ತೆ ಸಿಗೋಣ ಮುಂದಿನ ವ್ಲಾಗಲ್ಲಿ.